ಓಂ ಗೋವಿಂದಾಯ ವಿದ್ಮಹೇ ಗೋಪೀಜನವಲ್ಲಭಾಯ ಧೀಮಹಿ ತನ್ನ ಶ್ರೀಕೃಷ್ಣ ಪ್ರಚೋದಯಾತ್. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಇವತ್ತಿನ ದಿನ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು, ಶ್ರೀ ದ್ವಾರಕಾಧೀಶನ ದರ್ಶನ. ಭಗವಂತನನ್ನ ನೋಡ್ಲಿಕ್ಕೆ ಲಕ್ಷಾಂತರ ಜನ ಇಲ್ಲಿಗೆ ಬಂದಿದ್ದಾರೆ. ಲಕ್ಷಾಂತರ ಜನ ಅಂದ್ರೆ ದರ್ಶನ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ದರ್ಶನ ಮಾಡಿ ಬಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಅಲ್ಲಿ ಕಾಣ್ತಾ ಇದೆಯಲ್ಲ ಧ್ವಜ ಮತ್ತೆ ಗೋಪುರ, ಅದೇ ದ್ವಾರಕಾಧೀಶನ ಶ್ರೀಕೃಷ್ಣ ಪರಮಾತ್ಮನ ಒಂದು ಸ್ಥಾನ. ಅಲ್ಲಿ ಹೋಗಿ ದರ್ಶನ ಮಾಡಿ ಬಂದಿದ್ದು. ಅಲ್ಲೆಲ್ಲೂ ಮೊಬೈಲ್ ತಗೊಂಡು ಹೋಗಂಗಿಲ್ಲ. ಹಾಗಾಗಿ ಹೊರಗಡೆ ಬಂದು ಗೋಮತಿ ನದಿ ತೀರದಲ್ಲಿ ನಿಮ್ಗೆ ಇಲ್ಲಿ ಕಾಣ್ಬೋದು, ಅತ್ಯದ್ಭುತವಾಗಿ ಒಂದು ಗೋಮತಿ ನದಿ ತೀರ ಇದೆ. ಈ ನದಿ ತೀರದಲ್ಲಿ ನಾನು ನಿಮಗೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಒಂದು ಘಾಟ್ ಕೂಡ ಇಲ್ಲಿದೆ. ಆ ಘಾಟನ್ನ ದರ್ಶನ ಮಾಡಿ, ಇಲ್ಲಿ ಸ್ನಾನ ಮಾಡಿ. ಇಲ್ಲಿ ಮೋಕ್ಷ ಸ್ಥಾನ ಅಂತ ಕರಿತೀವಿ. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಂಚಿ, ಅವಂತಿಕ, ಪುರಿ, ದ್ವಾರಾವತಿ ಚೈವ ಸಪ್ತೈತೆ ಮೋಕ್ಷದಾಯಕಾಹ ಅಂತ ಏಳು ಜಾಗಗಳನ್ನ ಮೋಕ್ಷಸ್ಥಾನ ಅಂತ ಕರಿತೀವಿ. ಇಲ್ಲಿ ನಿಮ್ಗೊಂದು ಸ್ವರ್ಗದ್ವಾರ ಮತ್ತೆ ಮೋಕ್ಷದ್ವಾರ ಅಂತ ಎರಡು ದ್ವಾರಗಳಿದೆ. ಶ್ರೀಕೃಷ್ಣ ಪರಮಾತ್ಮನ ಒಂದು ದೇವಾಲಯದಲ್ಲಿ ಎರಡು ದ್ವಾರಗಳಿದೆ. ಇದನ್ನ ಮೋಕ್ಷಸ್ಥಾನ ಅಂತ ಕರಿತೀವಿ. ಇದು ಆಮ್ನಾಯ ಪೀಠಗಳಲ್ಲಿ ಪಶ್ಚಿಮಾಮ್ನಾಯ ಪೀಠ, ದಕ್ಷಿಣಾಮ್ನಾಯ ಶೃಂಗೇರಿ ಆದ್ರೆ ಪಶ್ಚಿಮಾಮ್ನಾಯ ದ್ವಾರಕ ನಾವಿರುವಂತ ಜಾಗ ಈಗ. ಪೂರ್ವಾಮ್ನಾಯ ಬಂದು ಪುರಿ ಜಗನ್ನಾಥ, ಉತ್ತರಾಮ್ನಾಯ ಬಂದು ಬದ್ರಿನಾಥ್, ಮತ್ತೆ ಶಾರದಾ ಪೀಠ. ಈ ಐದು ಕೂಡ ಮಹಾಕ್ಷೇತ್ರಗಳು. ಆಮ್ನಾಯ ಪೀಠಗಳು ನಾಲ್ಕು. ಅದರಲ್ಲಿ ನಾವೀಗ ಪಶ್ಚಿಮಾಮ್ನಾಯ ಪೀಠಕ್ಕೆ ಬಂದಿದ್ದೀವಿ. ಇಲ್ಲಿ ಶಂಕರಾಚಾರ್ಯರು ವಿಶೇಷವಾಗಿ ಶಕ್ತಿಯನ್ನು ತುಂಬಿ ಈ ಸ್ಥಾನವನ್ನ ಮೋಕ್ಷ ಸ್ಥಾನವನ್ನಾಗಿ ಮಾಡಿದ್ರು. ಇಲ್ಲಿ ಭಗವಂತ ಶ್ರೀಕೃಷ್ಣ ಬಂದು ನೆಲೆಸಿರ್ತಕ್ಕಂಥ ಜಾಗ ಗೋಮತಿ ನದಿ ತೀರದಲ್ಲಿ ವಿಶೇಷವಾಗಿ ಒಂದು ಸ್ಥಳ ಇದೆ. ಇಲ್ಲಿ ಪರಮಾತ್ಮ ಕಂಸನನ್ನ ಸಂಹಾರ ಮಾಡಿದ್ಮೇಲೆ ಸುಮಾರು ಹದಿನೇಳಕ್ಕಿಂತ ಹೆಚ್ಚಿನ ಬಾರಿ ತನ್ನ ಮಾವ ಜರಾಸಂಧ ಬಂದು ತಾನಿರ್ತಕ್ಕಂಥ ಜಾಗ ಮಥುರಾಲಿ ವಿಶೇಷವಾಗಿ ದಾಳಿ ಮಾಡ್ತಾ ಇದ್ದಾಗ ಬೇಸತ್ತಂತಹ ಕೃಷ್ಣ ತನ್ನ ಪ್ರಜೆಗಳಿಗೆ ನೋವಾಗ್ತಾ ಇದೆ ಅನ್ನುವಂಥದ್ದನ್ನ ಯೋಚನೆ ಮಾಡಿ ಸೆಕ್ಯೂರ್ಡ್ ಆಗಿರ್ತಕ್ಕಂಥ ಒಂದು ಸಿಟಿ ಬೇಕು ಅಂತ ಹೇಳಿ ಆ ಮಥುರಾದಿಂದ ದ್ವಾರಕವನ್ನ ಆಯ್ಕೆ ಮಾಡಿಕೊಂಡು ಒಂದು ಕಡೆ ಸಮುದ್ರ, ಮತ್ತೊಂದು ಕಡೆ ನದಿ, ಏತನ್ ಮಧ್ಯೆ ಒಂದು ನಗರವನ್ನ ಸೃಷ್ಟಿ ಮಾಡ್ತೀನಿ, ನನ್ನ ಪ್ರಜೆಗಳು ಯಾದವರು ಸಂತೃಪ್ತಿಯಾಗಿ ಇಲ್ಲಿ ಜೀವನ ಮಾಡ್ತಾರೆ ಅಂತ ಆ ಪರಮಾತ್ಮ ಶ್ರೀಕೃಷ್ಣ ಈ ಒಂದು ಜಾಗವನ್ನ ಸೆಲೆಕ್ಟ್ ಮಾಡಿ ಇಲ್ಲಿಗೆ ಬಂದು ಸ್ಥಾಪನೆ ಆಗಿ ಸುಮಾರು ತೊಂಬತ್ತ ಆರು ವರ್ಷಗಳು ಈ ಜಾಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ತನ್ನ ಒಂದು ಜೀವನವನ್ನ ಆಳಿದಂಥ ಸ್ಥಳ. ಹಾಗಾಗಿ ಇಲ್ಲಿ ಸಾಕ್ಷಾತ್ ಋಷಿಮುನಿಗಳು, ಐವತ್ತಾರು ಜನ ಋಷಿಮುನಿಗಳು ಐವತ್ತಾರು ಮೆಟ್ಲುಗಳಾಗಿ ಶ್ರೀಕೃಷ್ಣ ಪರಮಾತ್ಮ ಒಂದು ದೇವಸ್ಥಾನದಲ್ಲಿ ಭಕ್ತಾದಿಗಳು ಹತ್ತಲಿಕ್ಕೆ ಮತ್ತು ಇಳಿಲಿಕ್ಕೆ ಐವತ್ತಾರು ಮೆಟ್ಲುಗಳು ಪ್ರಸಿದ್ಧಿಯಾಗಿರ್ತಕ್ಕಂಥದ್ದಿಲ್ಲಿ. ಹೇಗೆ ನಾವು ಒಂದು ಹದಿನೆಂಟು ಮೆಟ್ಲತ್ತಿ ಶಬರಿಮಲೆಗೆ ಹೋಗ್ತೀವಿ, ಹಾಗೆ ಬೇರೆ ಬೇರೆ ಮೆಟ್ಲುಗಳಿಗೆ ಎಷ್ಟು ವಿಶೇಷ ಇದೆಯೋ ಇಲ್ಲಿನ ವಿಶೇಷ ಋಷಿಗಳು ಮೆಟ್ಲುಗಳಾಗಿ ಐವತ್ತಾರು ಮೆಟ್ಲುಗಳಾಗಿ ನಿಂತಿದ್ದಾರೆ. ಹಾಗಾಗಿ ಈ ಒಂದು ದೇವಸ್ಥಾನ ವಿಶೇಷವಾದ ದೇವಸ್ಥಾನ. ಮೂರಂತಸ್ತಿನ ಕಟ್ಟಡ, ಕಲ್ಲಿನ ಕಟ್ಟಡ, ಅದರ ಮೇಲೆ ವಿಶೇಷವಾಗಿ ವಿಮಾನ ಗೋಪುರ, ಒಳಗಡೆ ಶಾರದಾ ಪೀಠ ಮತ್ತು ಅಮ್ಮನವರ ದೇವಸ್ಥಾನ ತುಂಬಾನೇ ಅದ್ಭುತವಾಗಿದೆ. ಜೀವನದಲ್ಲಿ ಒಮ್ಮೆ ಆದರೂ ಬರಬೇಕು, ಬಂದು ನೋಡಬೇಕು ಆ ಶ್ರೀಕೃಷ್ಣನ ಒಂದು ದರ್ಬಾರ್ ಹೇಗಿದೆ ಅಂತ. ಮೇಲಾಗಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಈ ದೇವಸ್ಥಾನ ಕಟ್ಟಿದ್ದು ಯಾರು ಗೊತ್ತಾ? ಶ್ರೀಕೃಷ್ಣ ಪರಮಾತ್ಮನ ಮೊಮ್ಮಗ ವಜ್ರದಂತ ಅನ್ನುವಂತಹ ಒಬ್ಬ ಮಹಾರಾಜ ಇಲ್ಲಿ ಒಂದು ಕಟ್ಟಿರ್ತಕ್ಕಂಥದ್ದು. ಇದು ದ್ವಾರಕ ಒಂದು ಭಾಗ ನೀವು ನೋಡ್ತಾ ಇದ್ದೀರಾ, ಇನ್ನೊಂದು ಭಾಗ ಸಮುದ್ರದಲ್ಲಿ ಮುಳುಗೋಗಿದೆ. ಅದ್ರ ಬಗ್ಗೆ ನಿಮಗೆಲ್ಲ ತುಂಬಾ ಗೊತ್ತಿದೆ, ನಾನು ಪ್ರತ್ಯೇಕವಾಗಿ ಹೇಳೋ ಅವಶ್ಯಕತೆ ಇಲ್ಲ. ಸಮುದ್ರ ರಾಜನಿಂದ ಜಾಗ ತಗೊಂಡು ವಿಶೇಷವಾಗಿ ಕಟ್ಟಿದಂಥ ನಗರ. ಅದಾದ್ಮೇಲೆ ಶ್ರೀಕೃಷ್ಣನ ಒಂದು ಮಹಾಭಾರತ ಯುದ್ಧ ಅಂತ್ಯ ಆದ ನಂತರ ಆ ಮಹಾಭಾರತದಲ್ಲಿ ಎಲ್ಲರನ್ನ ಎಲ್ಲರ ಒಂದು ಸಾವಿಗೆ ಕಾರಣನಾಗ್ತಾನೆ ಶ್ರೀಕೃಷ್ಣ. ತನ್ನ ಒಂದು ಯೋಚನಾ ಶಕ್ತಿಯಿಂದ ಕೌರವರು ನಾಶ ಆಗ್ತಾರೆ. ಅದಕ್ಕೆ ಗಾಂಧಾರಿ ಶಾಪ ಮತ್ತು ಸತ್ತೋಗಿರ್ತಕ್ಕಂಥ ಪ್ರತಿಯೊಬ್ಬರ ಹೆಣ್ಣು ಮಕ್ಕಳು, ಹೆಂಡತಿಯರ ಶಾಪ, ಇವೆಲ್ಲ ಏನಾಗುತ್ತೆ, ಆ ಒಂದು ದ್ವಾರಕಾ ದೇಶ ಅನ್ನುವಂಥರ ನಾಶ ಆಗಿ ಯಾದವರು ತಮ್ಮನ್ನ ತಮ್ಮನ್ನ ಒಡ್ಕೊಂಡು ಗಲಾಟೆ ಮಾಡಿಕೊಂಡು ಆ ಸಮುದ್ರ ರಾಜ ಆ ಜಾಗವನ್ನು ತಗೊಂಡ್ಬಿಡ್ತಾನೆ. ಅಲ್ಲಿಗೆ ದ್ವಾರಕಾದ ಒಂದು ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ, ಚರಿತ್ರೆ ಕಂಪ್ಲೀಟ್ ಆಗುತ್ತೆ. ಬಟ್ ಇಲ್ಲಿಗೆ ನೀವು ಬಂದಾಗ ಆ ವೈಭವನ ನೋಡ್ಬೋದು. ಯಾಕಂದ್ರೆ ಕೃಷ್ಣನ ಮೊಮ್ಮಗ ವಜ್ರದಂತ ಕಟ್ಸಿರ್ತಕ್ಕಂಥ ಈ ಮಹಾ ಒಂದು ಕ್ಷೇತ್ರ. ಬನ್ನಿ, ಬಂದು ಗೋಮತಿ ನದಿ ಸ್ನಾನ ಮಾಡಿ, ವಿಶೇಷವಾಗಿ ಸ್ವಾಮಿಯ ದರ್ಶನ ಮಾಡಿ, ಐವತ್ತಾರು ಮೆಟ್ಲುಗಳನ್ನ ಇಳಿದು ಬಂದು ಐವತ್ತಾರು ಮೆಟ್ಲುಗಳನ್ನ ಹತ್ತೋಗಿ ದೇವರ ದರ್ಶನ ಮಾಡ್ತೀರಾ. ಆ ಪರಮಾತ್ಮ ಎಷ್ಟು ಸೌಂದರ್ಯವಾಗಿದ್ದಾನೆ ಅಂದ್ರೆ ಎಂಥವ್ರು ಮುದ್ದಾಗಿ ನೋಡಬೇಕು ಅನ್ನೋ ಅಷ್ಟು ಆಸೆ ಆಗುತ್ತೆ, ಅಷ್ಟು ಸೌಂದರ್ಯವಾಗಿದ್ದಾನೆ ಭಗವಂತ. ಇನ್ನೂ ತುಂಬಾ ಚರಿತ್ರೆ ಇದೆ ಕೃಷ್ಣನ ಬಗ್ಗೆ, ಕಣ್ಣು ಬಗ್ಗೆ ಕೂಡ ಹೇಳ್ಬೇಕು. ಅದರ ಸಮಯ ತುಂಬಾ ಕಡಿಮೆ, ವಿಡಿಯೋ ತುಂಬಾ ಲೆಂತ್ ಆಗುತ್ತೆ ನಿಮಗೆ. ಇಷ್ಟು ಮಾಹಿತಿನ ತಿಳ್ಕೊಳ್ಳಿ. ಎಲ್ಲರಿಗೂ ಆಂಗ್ಲ ನೂತನ ವರ್ಷದ ಹಾರ್ದಿಕ ಶುಭಾಶಯಗಳು ಹೇಳ್ತಾ, ನಾನಿವತ್ತು ಮಾಡಿರ್ತಕ್ಕಂಥ ದ್ವಾರಕಾಧೀಶನ ಒಂದು ದರ್ಶನದ ಫಲ ನಿಮಗೆ ನಿಮ್ಮ ಕುಟುಂಬಕ್ಕೆ ಸಿಕ್ಕಿ ಸಂತೋಷ ಅನ್ನುವಂಥದ್ದು ನಿಮ್ಮ ಪ್ರಾಪ್ತಿಯಾಗಲಿ ಅಂತ ಕೇಳ್ಕೊಳ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ ನಿಭವಂತು.